ಹಾಯ್ ನಮಸ್ಕಾರ. ನೋಡ್ರಿ, ಎಳ್ಳಮಸಿಗೆ ಊರಾಗಿರೋರೆಲ್ಲ ಎಕ್ಸ್ಪೆನ್ಸಿವ್ ಕಾರಲ್ಲಿ ಬಂದುಬಿಟ್ಟು ಹೊಲದಲ್ಲಿ ಈ ಎಳ್ಳಮಸಿನ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಎಳ್ಳಮಸಿ ನಮ್ಮ ಕಡೆಗೆ ಎಷ್ಟು ಫೇಮಸ್ ಆಗಿದೆ ಅಂತ ನೋಡಿ. ಹಾಂ, ನಾವು ಬೈಕ್ ತೊಗೊಂಡು ಹೋಗಬೇಕಾದ್ರೆ ಆ ನಾಯಿ ಮುಂದ್ಗಡೆ ಎಷ್ಟು ಫಾಸ್ಟಾಗಿ ಓಡ್ತಾ ಇದೆ ಅಂತೀರ. ಹಾಗೆ ಇದೊಂದು ಟೆಂಪಲ್ ಇತ್ತು. ಈ ಟೆಂಪಲ್
ನಮ್ಮ ಅಕ್ಕಿಲಿ ಕಡಲೆಕಾಯಿ ತುಡು ಮಾಡಕತ್ತ ಮಂದಿ ಹ್ಞೂ ಬಾ.
ಲಾಸ್ಟ್ ಟೈಮ್. ನಮಸ್ಕಾರ, ನಾ ಈ ಒಂದು ಲಾಗ್ನ ಮತ್ತೆ ನೆಕ್ಸ್ಟ್ ಡೇ ಇಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ಟೆಂಪಲ್ಗೂ ಹೋಗಿ ತುಂಬಾ ಟಯರ್ಡ್ ಆಗಿ ಹೋಗಿತ್ತು, ಅದಕ್ಕೆ ಕನ್ ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ ನಾನು. ಈ ಹಬ್ಬನ ಆಚರಣೆ ಮಾಡಿದ್ರಂತ ಕಮೆಂಟ್ ಮಾಡಿ. ನಮ್ಮ ಕಡೆ ಮನೆ ಹತ್ರ ಒಂದು ಕೋತಿ ಬಂದುಬಿಟ್ಟಿತ್ತು. ಆ ಕೋತಿನ ನೋಡಿಬಿಟ್ಟು ಈ ನಾಯಿ ಬೊಗಳೋದು, ನಾವೆಲ್ಲರೂ ಎಷ್ಟು ಟೆನ್ಷನ್ ಆಗಿಬಿಟ್ಟಿದ್ವಿ ಈ ಕೋತಿನ ನೋಡಿಬಿಟ್ಟು. ನೋಡಿ ನಾವೆಲ್ಲರೂ ಹೇಗೆ ಮಾಡ್ತಾ ಇದ್ವಿ ಅಂತ ಕೋತಿನ ನೋಡಿಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟಿತ್ತು ನಮಗಂತೂ. ಕೋತಿ ಬಂದಿತ್ತಲ್ಲ ತುಂಬ ದಿನ ಆದಮೇಲೆ.
ಬಿಟ್ಟು ಓಡಿಸ್ಬೇಕಂತನ ಕರ್ಯಾಕತ್ತೀರಿ ನೀವು ನೋಡಿದ್ರ.
ಬಂದು ಕುಂದ್ರಲಿ, ತಲೆ ಮ್ಯಾಗ ಕುಂದ್ರಲಿ, ಹೃದಯ ಹಾಕನ್ ತಲೆ ಮ್ಯಾಗ ಗಿಳಿ ಒಂದ್ ಹೆಂಗ್ ಕುಂದ್ರ್ತದ ಹಂಗ ಇದನ್ನು ಕುಂದ್ರಲಿ.
ಗಿಳಿ ಅದು ಅದು ಮನಿ ಬಿಟ್ಟು ನನ್ ಬಿಟ್ಟು ಎಲ್ಲೆಲ್ಲಿ ಹೋತ್ ನೋಡು. ನಾ ಬಟ್ಟಿ ಒಣಗಕ್ ಬಂದ ಬಟ್ಟಿನ ಹಿಂದೆ ಬರ್ತಾ.
ನಮ್ಮ ಮನೆ ಹತ್ರ ಬಾಳ ದಿನ ಆಗಿಂದ ಮಂಗ್ಯ ಬಂದೈತ್ರಿ. ಅದಕ್ಕೆ ನೋಡ್ರಿ ನಾವೆಲ್ಲ ಹೆಂಗ ಇದು ಮಾಡಾಕತ್ತೀವಿ. ಡೈಲಿ ಮಂಗ್ಯಗಳು ಇರೋ ಜಾಗದಲ್ಲಿ ಎಲ್ರು ಹೆಂಗ್ ಇರ್ತಾರ. ನಮ್ ಕಡೆ ಕಡಿಮೆ ಆಗದೇವಿ, ಬೇರೆ ಯಾವ್ದು ಬಂದ್ರೂನು ಅಂಜೋದಿಲ್ಲ. ಬಟ್ ಇವತ್ತ ಮಂಗ್ಯ ಬಂದ್ಬಿಟ್ಟತಲ್ಲ ನೋಡ್ರಿ. ಈ ಮನೆಯವ್ರ ಎಲ್ಲದಾರ, ಹೊರಗೆ ಇಲ್ಲಲ್ಲ ಅದು ಮಂಗ್ಯ. ನಮ್ಮ ಮನೆ ಹತ್ರ ಮಂಗ್ಯ. ಅದನ್ನ ಯಾವಾಗ್ಲೋ ಒಂದ್ಸಲ ಬಂದ್ರು ಈ ಮಂಗ್ಯನ ನೋಡಿ ಎಷ್ಟ್ ಅಂದ್ಕೊಂಡ್ ಹೆಂಗ್ ಅದನ್ನ ಕಳ್ಸ್ಬೇಕಂತ ಟ್ರೈ ಮಾಡಾಕತ್ತಾರ. ಅಯ್ಯೋ ಅಂತಾರ ಅವ್ರು.
ಆ ಕಡೆ ಕೂತವ ಓಡಿಸ್ಬಿಡಪ್ಪ ಯಪ್ಪ, ಎಲ್ಲಿ ಕಿರಿಕಿರಿ ಆಗಲ್ಲ. ಹೋಗಲೇ ಹೋದ್ರ ನೀನದು.
ಎಲ್ಲ ಇವ್ರು ಮಾಡೋ ಗಲಾಟೆಗ ಮಂಗ್ಯ ಅಂಜದಲ್ಲ, ಇಲ್ಲಿರೋ ದನಗಳೇ ಅಂಜಾಕತ್ತ ನಮ್ಮ. ನಾವ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಒಂದು ಎರಡ್ ಮೂರ್ ಸಲ ಬಂದಿದ್ದು ಮಂಗ್ಯಗಳು. ಬಟ್ ಅವು ಆ ಕಡೆ ಬಂದು ಆ ಕಡೆನೆ ಹೊರ್ಟೋಗಿದ್ದು, ಮನೆ ಹತ್ರ ಬಂದಿದ್ದಿಲ್ಲ.
ಅಲ್ಲ ಆಂಟಿ, ಅವು
ಇದು ಮನೆ ಹತ್ರ ಬಂದೈತಲ್ಲ, ಅದಕ್ಕೆ ಫುಲ್ ಭಯ
ಭಯ ಭಯ ಬಂದ್ಬಿಟ್ಟತಿ ಎಲ್ಲ.
ಭಯ ಬಂದ್ಬಿಟ್ಟೈತಿ ನಮ್ಗ.
ನನಗ ಮಂಗೆ ಅಂದ್ರ ಅಂಜುಕ್ ಬರ್ತ ನೋಡವ. ಮಂಗೆ ಅಂದ್ರ ಯಾಕ ನಾ ಅಲ್ಲಿ ನಂದೋಡಿಯಾಗ ಅದು ನಮ್ದು ಹಳಿ ಮನಿ ಇದ್ದಾಗ ಬಾಕ್ಲನ ದಬ್ಬಿ ಹೋಗಿ ಕುಂತ್ ಬಿಡ್ದ ಒಳಗ ಇಂತಿಂತಾವು ಒಳಗ್ ಹೋದ್ರ ಆಗತ್ತ.
ಬಾಳ್ ನೋಡೇ ಇಲ್ಲವ ನಮ್ ಕಡೆ ಇಲ್ಲಿ ಜಾಸ್ತಿ ಮಂಗ್ಯಗಳು ಬರೋದಿಲ್ಲ. ನಮ್ ಕಡೆ ಏನಿದ್ರು ಸ್ನೇಕ್, ಅದು ನಮ್ ಮನೆ ಹತ್ರ ಜಾಸ್ತಿ ಬರಲ್ಲ ಸ್ನೇಕ್, ಇವ್ರ ಮನೆ ಹತ್ರನೇ ಜಾಸ್ತಿ ಬರೋದು. ಇಲ್ಲಿ ನಮ್ ಕಡೆ ದನ ಕರು ಇವೆಲ್ಲ ಬೆಳೆಗಳು ಎಷ್ಟೇ ಇರೋದು. ಅಪರೂಪಕ್ಕೆ ಒಂದೊಂದ್ಸಲ ತೋಳ್ ಬರ್ತಾವು, ಅಪರೂಪಕ್ಕೆ ಒಂದೊಂದ್ಸಲ ನರಿ ಸೌಂಡ್ ಕೇಳೋದು. ಹೇಳವ ಮಂಗ್ಯದ ಇನ್ನೊಂದಿಟ್ಟು ಏನ್ರ ಹೇಳು, ಎಷ್ಟ್ ಅಂಜಾಕತ್ತಿ ನೋಡ್, ಹೇಳದ್ ರೇಟು.
ಏನ್ ಹೇಳಿ ತಾಯಿ.
ಏನ್ ಮಾಡೋದ್ ಮತ್ತ?
ನಿನ್ ಹೆಗಲ ಮ್ಯಾಗ ಬಂದು ಕುದ್ರಬೇಕತ್ತವ ಈ ಸದ್ದ.
ಅದು ಯಾವ ಗಿಡದಾಗ ಐತಿ ಯಾರಿಗ್ ಗೊತ್ತು?
ಒಂದ್ ಫೋಟೋ ಬಾರಿ ತಗೋತೀನಿ ನೋಡ್ ನಾನು.
ಅಲ್ಲಿ ಹಾಕ್ಸದಕ್ಕೆ ಅನ್ಸಕತೈತಿ ಅದು.
ಅಲ್ಲ, ಸುಮ್ಮನೆ ತೆಂಗಿನಕಾಯಿ ಹರಿ ಹೋಗೈತಿ ಅದ್ ಕೆಳಗ ಸುಮ್ ಕುಡಿಯಾಕರ ಬರ್ತ.
ಹ್ಮ್ ಹೇಳು ಹೇಳು. ತೆಂಗಿನ ಗಿಡದಾಗ ಹೋಗಿ ಕೂತೈತಿ. ತೆಂಗಿನಕಾಯಿ ಹರಿದು ಹೋಗದ್ರ ಎಳ್ನೀರ್ ಕುಡಿಯಾಕ ಬೇಷ್ ಆಗತ್ತ ಅನ್ನಕತ್ತಾರ ಎಲ್ರು. ಎಳ್ನೀರ್ ಬೇಕ್ ಅನ್ನಕತ್ತಾರ ಎಲ್ರು. ಹವಾ ನೋಡಿ ಎಷ್ಟೈತಿ, ಇಂಥ ಹವಾದಾಗ ಎಳ್ನೀರ್ ಕುಡಿಯೋರು ಈಗ ಇವ್ರು ಮಂಗ್ಯಾನ್ ಕಡೆ ಹರ್ಸ್ಕೊಂಡು.
ಅದು ಹರ್ಯಾಕ ಹೊರ್ಕೊಂಡ್ ಕುಡಿತೈತಿ ಅಂದ್ರ ಮತ್ ಬ್ಯಾಡ.
ಹ್ಮ್
ಏ ಐತೇನವ ಅವ ಒಳಗ್ ಕುಂತೈತೆ ನೋಡು.
ಅಲ್ಲಿ ಮೇಲ್ಗಡೆ ಕುಂತದಂತ ಇವ್ರಿಬ್ರು ಹರಸಾಹಸ ಪಡಾಕತ್ತಾರ.
ಆ ಇದ್ರಾಗ ಕೂತತೇನ ಅಲ್ಲಿ?
ಇವ್ರಿಗೊಂದು ನಿಮ್ ಕಡೆಯಿಂದ ಮೆಚ್ಚುಗೆ ಇರ್ಲಿ. ಇವತ್ತ ನಮ್ ಕಡೆ ಏನ್ ಮಂಗ್ಯ ಸಿಗೋದಿಲ್ಲ.
ಅಚ್ಚಿ ಕಡೆ ಐತಿ, ಅಚ್ಚಿ ಕಡೆ ಕುಂತೈತ್ಲೆ ಹೋಗಿ ಬ್ರೇ.
ಈಗ ಅಲ್ಲಿ ಕೂತತ್ ನೋಡೀಗ ತೆಂಗಿನ ಪರ್ಕ್ಯಾಗ.
ಹೊರ್ಕ್ಯಾಗ ಮ್ಯಾಲೆ ಐತನ?
ನಿಂದ್ರ ಅದಕ್ಕ ಹದ್ರ. ಏ ಬಾರ್ಲಾ ಕೆಳಗ್ ಬಾ, ಒಂದ್ ಸೆಲ್ಫಿ ತಗೋತ್ನಿ.
ಇಲ್ಲಿ ಕಾಣ್ತತ್ ನೋಡಿ.
ಹಾ, ಅಲ್ಲಿ ಇದ್ರಾಗ ನೋಡ್.
ಅವ್ವ ಡಕ್ಕೋತೈತಿ.
ಹಾ, ಎಷ್ಟು ಮ್ಯಾಗ.
ನೋಡಿ ಎಷ್ಟು ಶಾಣೆ ನೋಡವು.
ಹಾ.
ಬರ್ದೇ ಇರೋ ಕಡೆಗೆ ಏನು ಒಂದು ಚಿಕ್ಕ ಮಂಗೆ ಬಂದ್ರು ಕೂಡ ನೋಡಿ ಎಷ್ಟು ಒಂದು ಖುಷಿ ಇರುತ್ತೆ ಅಂತ.
ಯಾಕ್ ಬರಲ್ಲ ಅದು.
ಅದೇ ದಿನ ಮಂಗೆಗಳು ಬರಾಕತ್ರ ಬೋರ್ ಆಗ್ಬಿಡುತ್ತಲ್ಲ. ಹಿಂಗ ಅಪರೂಪಕ್ಕೊಮ್ಮೆ ಯಾವುದೇ ವಸ್ತುನ ಅಲ್ಲಿ ಅಪರೂಪವಾಗಿ ನೋಡಿದ್ರೇ ಅದ್ರದ್ದೊಂದು ಖುಷಿ ಅನ್ನೋದು ಬ್ಯಾರೆನೇ ಇರುತ್ತಲ್ಲ. ನೋಡಿ ಎಲ್ಲ ಹೆಂಗ್ ಓಡಾಡಕತ್ತಾರಂತ. ಅದೇ ಅದು ದಿನ ಈ ತರ ಬಂದಿದ್ರ ಎಲ್ರೂ ಹೋಗ್ತಿದ್ರು ಅಂಜಾಡ್ಕೊಂಡು. ಒಂದೇ ದಿನ ಬಂದಿದ್ದಕ್ಕೆ ಈ ತರ ಅನ್ಸ್ತಾರೆ. ಆದ್ರೆ ಎಲ್ಲಾ ಕಡೆ ಒಂದೊಂದ್ ಸೈಡ್ ಅಂತೂ ಡೈಲಿ ಮಂಗ್ಯಗಳು ಅಲ್ಲೇ ಇರ್ತಾವ. ಅವರೆಲ್ಲ ಹೆಂಗ್ ಮಾಡ್ತಾರೋ ನೋಡಿ. ನಮ್ಮ ಸಾಹಸ ಹರಸಾಹಸ ನಾವು ಪಡ್ತಾ ಇರುವಂತ ಕಷ್ಟ ನೋಡಿ, ಅದನ್ನ ಓಡಿಸ್ಬೇಕಂತ ಹೇಳಿ ಅದು ಯಾವಾಗ ಹೋಗುತ್ತೋ ಇಲ್ಲಿಂದ ಅಂತ ಕಾಯ್ತಾ ಇದಾರೆ ಎಲ್ರು.
ಮತ್ತ್ ನೋಡಲ್ಲಿ ಇದೇನ ಆಂಟಿ?
ಮಂಗ್ಯ ಹೊಡಿ ನೆಪದಾಗ ತೆಂಗಿನಕಾಯಿ ಹರಿಯಾಕತ್ರು ಅವ್ರು. ಅವಾಗ ಈಗ ಬಂದ್ ಇಲ್ಲಿ ಮೇಲ್ಗಡೆ ಕುತ್ಕೊಂತ ಇದಕ್ಕೊಂದು
ಅಲ್ಲ ಆಂಟಿ.
ಬಾಯ್ ಅಣ್ಣ.
ಬಾಳಿಕೆ ಕೊಟ್ಟು ಇದನ್ನೊಂದು ಇಲ್ಲಿ ಸಾಕೊಂಬಿಡ್ರಿ.
ಆಯ್ ಬತ್ತಾವ ಬಾಯ್.
ಆತ.
ಅರೆ ಹೇಯ್ ತಳ ಬಾಯ್ ಇರಾಗತ್ ಬಾ ನಮ್ ಜೋಡಿ.
ಅದು ಯುನಿಕ್ ಯುನಿಕ್ ಆಗತ್ತ ಮಗಂದು.
ಆಯ್ತು, ಇವತ್ತು ಹೋಗಂಗ್ ಕಾಣಂಗಿಲ್ಲ ಅದು ಇಲ್ಲಿದಿಂತ.
ಬಜರಂಗಿ ಬಜರಂಗಿ
ಅಜ್ಜ ಬಜ್ರಂಗಿ ಮಾಲೆ ಹಾಕಿದ್ನಲ್ಲ, ಅದಕ್ಕೆ ಬಂದದ ನೋಡು. ಅಜ್ಜನ್ ಭೇಟಿ ಆಗಾಕ ಆದ್ರ ಅಜ್ಜನೇ ಮನ್ಯಾಗಿಲ್ಲ. ಅಜ್ಜ ಬರ್ತಾನ ಹೋಗದಿಲ್ಲ ನೋಡು.
ಮಾರಾಯ ನೋಡವ, ಇವು ಹೋಳ್ಸಂದ್ರ ಅದಕ್ಕೆ ಇದ್ದ ಇದ್ದಿರ್ಲಾರ ತಂದ್ ತಿನ್ನಿಸ್ತಾ ನೋಡವ.
ಬಾ.
ಹಂಗ ಹೋಗಿದ್ರೆ ಹೆಂಗ್ ಕ್ಯಾಚಿ ಹಿಡಿಬೇಕದು.
ನಡೀತೈತ್ ನೋಡಿ ಈಗ. ಹಿಡಿ ಈಗ.
ಓಹ್,
ನಿನ್ನ ಅಯ್ಯ ನೋಡಿ ಇದು ಜೂಮ್ ಹಾಕು.
ಏ
ತಗೋ, ಸನಿ ಆಯ್ತು ನೋಡಿ.
ಅರೇ baby, what a monkey! Catch catch catch! ಓ ತಿತ್ತವ.
ಮನೆ ಮನೆಗೆ ಹಾಕಿತ್ತ ಭಯಪ್ಪ.
ಮತ್ ತಿನ್ಕೋದಿಲ್ಲೇ ಕೂತಿತ್ ನೋಡ್ಲೇಪ ಅದು.
ಮರಿ ಇತ್ತು.
ತಿನ್ಕೋತ್ ಕೂತಿತ್ ನೋಡಲೇಪ ಅದು.
ನಮ್ದು ಐತನ ಸೋಮವಾರ ಕುಂದ್ರನಿ ಇಲ್ಲಿ ನಿತ್ಯನ ಬಜರಂಗಿ, ನಾ ಬಜರಂಗಿ. ಜೈ ಶ್ರೀರಾಮ್.
ಇಲ್ಲಿ ಐತ್ ನೋಡ್ ಪಡ.
ಹುಳಿ.
ದ್ರಾಕ್ಷಿ ತಿಂದು ಸೊಟ್ಟಿ ಉಗುಳ್ತತ್ ನೋಡಿ ಈಗ ಅದು. ಕೊಟ್ಟಿರೋ ಹಣ್ಣ ತಿನ್ಕೋತ ಎಷ್ಟು ಚೆನ್ನಾಗಿ ಕೂತಿತ್ತು ಅಂತೀರಾ. ಸೊ ಅದಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ.